Taste Daily. Taste the Daily.
ಇನ್ನು ಸಚಿವರಿಗೆ ಸಿಎಂ ಡಿನ್ನರ್ ಮೀಟಿಂಗ್ ಆಯೋಜನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಾಹೇಬ್ರು ಕರೆಸ್ತಾರೆ, ನಾಟಿ ಕೋಳಿ ತಿನ್ನಿಸ್ತಾರೆ. ನನಗೆ ಸೋಮವಾರ ಮಂಗಳವಾರ ಏನಿಲ್ಲ, ಬೆಂಗಳೂರಿನಲ್ಲಿ ಸಚಿವ priyank kharge ಹೇಳಿಕೆ ಕೊಟ್ಟಿದ್ದಾರೆ. ಸಿಎಂ ಸಾಹೇಬ್ರು ಕರೆಸ್ತಾರೆ, ಜೊತೆಗೆ ಡಿನ್ನರ್ ಮೀಟಿಂಗ್ ಆಯೋಜನೆ ಮಾಡ್ತಾರೆ, ಅದರಲ್ಲಿ ನಾಟಿ ಕೋಳಿ ತಿನ್ನಿಸ್ತಾರೆ, ಅದರಲ್ಲಿ ಏನಿದೆ, ಅದಕ್ಕೆ ವಾರ ಒಪ್ಪತ್ತು ನೋಡೋಕ್ಕಾಗಲ್ಲ ಅಂತ. ಸೋಮವಾರ ಆದ್ರೇನು ಮಂಗಳವಾರ ಆದ್ರೇನು ಅದೇನು ನನಗಿಲ್ಲ ಅಂತೇಳಿ priyank kharge ಅವರು ಹೇಳಿಕೆ ಕೊಟ್ಟಿದ್ದಾರೆ. ನಮ್ಮ ಸಿಎಂ ಅವರು ಊಟಕ್ಕೂ ಕರಿಬೇಡ ಅಂದ್ರೆ ಹೇಗೆ? ನಾಳೆ ಡಿ ಸಿ ಎಮ್ಮು ಕರೀತಾರೆ, ನಾನೂ ಕರಿತೀನಿ. ಹಾದಿ ಬೀದಿಲಿ ಪವರ್ ಶೇರ್ ಅಂದ್ರೆ ಸಂಪುಟ ಪುನಾರಚನೆ ಬಗ್ಗೆ ಮಾತನಾಡಿದ್ರೆ ಮಾನ್ಯತೆ ಇರಲ್ಲ. ಖರ್ಗೆ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಇದ್ರ ಬಗ್ಗೆ ಮಾತನಾಡಬೇಕು. ಹೈಕಮಾಂಡ್ ಯಾವಾಗ ಮಾತನಾಡುತ್ತೆ ಆಗ ಬಹಿರಂಗವಾಗಿ ನಾವು ಹೇಳ್ಬಹುದು. ಈಗ ಬಹಿರಂಗವಾಗಿ ಹೇಳಿಕೆ ಕೊಡೋದು ತಪ್ಪು, ನೋಟಿಸ್ ಕೊಟ್ಟಿದೆ ಕೆಲವರಿಗೆ ಅಂತೇಳಿ priyank kharge ಅವರು ಹೇಳಿಕೆ ಕೊಟ್ಟಿದ್ದಾರೆ.
ನನ್ನ ನೋಡಿ ಇವ್ರೇ ಸಾಹೇಬ್ರು ಕರೆಸ್ತಾರೆ, ನಾಟಿ ಕೋಳಿ ತಿನ್ನಿಸ್ತಾರೆ, ಅದಕ್ಕೂ ನಿಮ್ಗೆ ಆಕ್ಷೇಪ ಇದ್ರೆ ನಾನು ಏನ್ ಮಾಡ್ತಾರೆ?
ನಮ್ಮ ಆಕ್ಷೇಪ ಅಲ್ಲ ಸರ್, ಆಗ್ತಿದೆ ಅನ್ನೋದಷ್ಟೇ.
ಈಗ ನಮ್ಮ ಈಗ ಎಕ್ಸಾಂಪಲ್ ಇಲ್ಲ, ಒಂದ್ ನಿಮಿಷ ಇಲ್ಲ ಒಂದ್ ನಿಮಿಷ.
ಹಿರಿಯ ಸಚಿವರಿಗೆ ಮಾಹಿತಿ ಕೊಡ್ತಾರೆ, ನಿಮ್ಮನ್ನ ಕೈ ಬಿಡ್ತೀವಿ ಅಂತ ಹೇಳಿ.
ಈಗ ಏನಾಗ್ತದೆ, ನಮ್ಮ ಕಡೆ ನಾಟಿ ಕೋಳಿ ಮಾಡೋದಿಲ್ಲ. ಸಿ ಎಂ ಸಾಹೇಬ್ರು ಕರೆದ್ರೆ ನಾವು ಹೋಗ್ಬಿಟ್ಟು ನಾವು ಅದು
ಸೋಮವಾರ ಕರೆದಿದ್ದಾರೆ
ಅಂದ್ರೆ ನ-
ಸವಿದು ಬಿಟ್ಟು
ಅಲ್ಲ ಸರ್,
ಅಂದ್ರೆ ನಿಮಗೆ
ಬರ್ತೀವಿ.
ಸೋಮವಾರ ಕರೆದಿದ್ದಾರಲ್ಲ ಸರ್.
ಮೆನುನು ಬಂದಿದೆ ಸರ್?
ಹಾ, ಸೋಮ ನನಗೆ ಸೋಮವಾರ ಮಂಗಳವಾರ ಏನಿಲ್ಲ, ಮೇ ನನಗೆ ಗೊತ್ತಿಲ್ಲ, ನಂದು ನನ್ನ ಬಯಕೆ ಅದು.
ಸರ್ ಮೆನುನು ಬಂದಿದೆ ಸರ್ ಹಂಗಾದ್ರೆ?
ಈಗ ಅಲ್ಲಿ ಅವತ್ತು ನೀವು ಈಗ ನೀವು ಹೇಳ್ದಂಗೆ ಸೋಮವಾರ ಇದೆ ಅಂತ ನನಗೆ ಹೊಳಿಲಿಲ್ಲ.
ವಿಚಾರಗಳ ಮೆನುನು ಬಂದಿದೆ ಸರ್ ಹಂಗಾದ್ರೆ?
ಈಗ ಅದು ನಾನು ಹೇಳೋಕ್ಕಾಗ್ತದ ನನಗೆ ಇದೇ ಬೇಕು ಅದೇ ಬೇಕು ಅಂತ?
ಅಲ್ಲ ಸರ್, ವಿಚಾರಗಳ ಮೆನುನು ಬಂದಿದೆ ಹಂಗಾದ್ರೆ?
ನಾವು ಬರೇ ನಮ್ಮದು ವಿಶ್ಫುಲ್ ಥಿಂಕಿಂಗ್ ಅಷ್ಟೇ. ಕೊಟ್ಟರೆ ಅದನ್ನೇ ಸವ್ ಅದನ್ನೇ ತಿಂದು ಬರ್ತೀವಿ. ಇದ್ರ ಬರೇ ಮುದ್ದೆ ಸೊಪ್ಪಿನ ಸಾರು ತಿಂದ್ರು ಅದೇ ತಿಂದು ಬರ್ತೀವಿ. ಆಮೇಲೆ ನಮ್ಮ ಸಿ ಎಮ್ ಅವರು ಊಟಕ್ಕೂ ಕರಿಬಾರ್ದಂದ್ರೆ ಹೆಂಗೆ?
ಅಲ್ಲ, ಊಟಕ್ಕೆ ಕರಿಬಾರ್ದು
ನಾಳೆ ಡಿ ಸಿ ಎಮ್ ಕರೀತಾರೆ, ಅದಕ್ಕೂ ಬೇಡ ಅಂತೀರಾ? ನಾನು ಕರಿತೀನಿ ನಮ್ಮ ಸಹೋದ್ಯೋಗಿಗೆ, ಅದಕ್ಕೂ ಬೇಡ ಅಂತೀರಾ?
ಸರ್.
ಸರ್, ನಾರ್ಮಲ್ ಆಗಿ ಸಿಎಂ ಬಜೆಟ್ ವೇಳೆ ಮತ್ತೆ ಸೆಷನ್ ವೇಳೆ ಕರೆದಿದ್ರೆ ಯಾರಿಗೂ ಏನು ಆಕ್ಷೇಪ ಇರಲಿಲ್ಲ.
ಈಗ ನಾನು ಹೇಳ ಏ ಇಲ್ಲ, ಡಿಸ್ಟ್ರಿಕ್ಟ್ ವೈಸ್ ಕರೆದಿದ್ರಲ್ಲ, ಅವಾಗೂ ನೀವು ಆಕ್ಷೇಪ ಪಟ್ರಿ.
ಸರ್, ನಮ್ದು ಆಕ್ಷೇಪ ಇಲ್ಲ ಸರ್,
ಸಾರಿ, ನಿಮ್ಮ ಸ್ನೇಹಿತರು ಬಿ ಜೆ ಪಿ ಅವರು.
ನಮ್ಮ ಆಕ್ಷೇಪ ಅಲ್ಲ ನೀವು ಊಟ ಮಾಡೋದಕ್ಕೆ.
ಸರ್, ಈಗ ಕೆಲ ಹಿರಿಯ ಸಚಿವರುಗಳು ಒತ್ತಾಯ ಮಾಡ್ತಾ ಇದ್ದಾರೆ ಸರ್, ಹೈಕಮಾಂಡ್ ಈ ಗೊಂದಲಕ್ಕೆ ತೆರೆ ಎಳಿಬೇಕು, ಮಧ್ಯಪ್ರವೇಶ ಮಾಡಬೇಕು ಅಂತ ಹೇಳಿ.
ಯಾಕಂದ್ರೆ ಹಾದಿ ಬೀದಿಯಲ್ಲಿ ಶಾಸಕರುಗಳು ಮಾತಾಡ್ತಿದ್ದಾರೆ, ಇದೆಲ್ಲದೂ ಕೂಡ ಆಡಳಿತದ ಮೇಲೆ ಎಫೆಕ್ಟ್
ಪರ್ಮೆ ಪವರ್ ಶೇರಿಂಗ್ ಬಗ್ಗೆ
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ನೀವು ಹೇಳ್ತಾ ಇರೋದು ನೀವು ಹೇಳ್ತಾ ಇರೋದೇ ನಾನು ಹೇಳ್ತಾ ಇರೋದಲ್ವ?
ಬೀಳುತ್ತೆ ಅಂತ.
ಹಾದಿ ಬೀದಿನಲ್ಲಿ ಮಾತಾಡಿದ್ರೆ ಅದಕ್ಕೆ ಮಾನ್ಯತೆ ಕೊಡೋದಿಲ್ಲ. ಮಾಧ್ಯಮ ಮುಂದೆ ಬಂದರೆ, ಮಾಧ್ಯಮ ಮುಂದೆ ಬಂದು ನಾನು ಮಾತಾಡಿದ್ರೆ ಅದಕ್ಕೆ ಮಾನ್ಯತೆ ಇಲ್ಲ.
Sir, high command
high ಅದೇ ಹೈಕಮಾಂಡ್ ಅವರೇ ಹೇಳಬೇಕಲ್ಲ.
ಇರಮ್ಮ, ಮುಗಿಸ್ಲಿ ಮುಗಿಸ್ಲಿ.
ಹೈಕಮಾಂಡ್ ಯಾರು? ಖರ್ಗೆ ಸಾಹೇಬ್ರು ಹೇಳ್ಬೇಕು, ರಾಹುಲ್ ಗಾಂಧಿ ಅವ್ರು ಹೇಳ್ಬೇಕು, ಸೋನಿಯಾ ಗಾಂಧಿ ಅವ್ರು ಹೇಳ್ಬೇಕು.
ಅವರು ಮೌನ ವಹಿಸಿದ್ದಾರೆ ಸರ್. ಖರ್ಗೆ ಅವರು ಈ ಪ್ರಶ್ನೆಗೆ ಉತ್ತರನೇ ಕೊಡ್ತಾ ಇಲ್ಲ.
ಈಗ ಅವರು ನಂತರ ಬಂದು ಹಿಂಗೆಲ್ಲ ಮಾತಾಡ್ಕೊಂಡು ಹೋದ್ರೆ ಹೈಕಮಾಂಡ್ ಯಾವಾಗ ಮಾತಾಡಬೇಕು ಅವಾಗ ಮಾತಾಡ್ತಾರೆ.
ಸರ್, ಈಗ ಸಚ್ ಸಚಿವರುಗಳು ಹೇಳ್ತಾ ಇರುವಂತದ್ದು ಇದು ಆಡಳಿತದ ಮೇಲೆ effect ಆಗ್ತಿದೆ.
ಡಸ್ not matter. ಯಾರು ಯಾವ ಸಚಿವರು ಹೇಳಿರೋದು ಗವರ್ನೆನ್ಸ್ ಮೇಲೆ ಇದೆ
ಸತೀಶ್ ಜಾರಕಿ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ,
ಪರಮೇಶ್ವರ್ ಹೇಳಿದ್ದಾರೆ.
ನೋಡಿ.
ಪರಮೇಶ್ವರ್ ಆ ಮಾತಿಗೆ ಸಮ್ಮತಿ ಸೂಚಿಸಿದ್ದಾರೆ,
ಅವ್ರೇನು ಹೇಳಿದ್ದಾರೆ, ಇವ್ರದೆಲ್ಲ ಇದು ಇದೆ, ಹೈಕಮಾಂಡ್ ಉತ್ತರ ಕೊಡುತ್ತೆ ಅಂತ ಹೇಳ್ತಾರೆ.
ಮಧ್ಯಪ್ರವೇಶ ಮಾಡ್ಲಿ. ಹಾ,
ಉತ್ತರ ಯಾವಾಗ ಕೊಡಬೇಕು, ಮಧ್ಯಪ್ರವೇಶ ಯಾವಾಗ ಮಾಡಬೇಕು ಮಾಡ್ತಾರೆ.
ಅಧಿಕಾರಿಗಳ ಮಾತು ಕೇಳ್.
ನೋಡಿ ಇವರೇ ಸಾಹೇಬ್ರು ಕರೆಸ್ತಾರೆ, ನಾಟಿ ಕೋಳಿ ತಿನ್ನಿಸ್ತಾರೆ, ಅದಕ್ಕೂ ನಿಮ್ಗೆ ಆಕ್ಷೇಪ ಇದ್ರೆ ನಾನು ಏನ್ ಮಾಡ್ತಾರೆ?
ನಮ್ಮ ಆಕ್ಷೇಪ ಅಲ್ಲ ಸರ್, ಆಗ್ತಿದೆ ಅನ್ನೋದಷ್ಟೇ.
ಈಗ ನಮ್ಮ ಈಗ ಎಕ್ಸಾಂಪಲ್ ಇಲ್ಲ, ಒಂದ್ ನಿಮಿಷ.
ಹಿರಿಯ ಸಚಿವರಿಗೆ ಮಾಹಿತಿ ಕೊಡ್ತಾರೆ.